ದೆಹಲಿಯಲ್ಲಿ ನಡೆದ ಕಾರು ಸ್ಫೋಟವನ್ನು ಮಾಜಿ ಮುಖ್ಯಮಂತ್ರಿ ಯಡಿಯೂರಪ್ಪ ಖಂಡಿಸಿದ್ದಾರೆ. 24 ಗಂಟೆಯಲ್ಲಿ ಕೇಂದ್ರ ಸರ್ಕಾರ ಆರೋಪಿಗಳನ್ನು ಬಂಧಿಸಿದ್ದು, ಇದು ಪ್ರಧಾನಿ ನರೇಂದ್ರ ಮೋದಿ ಹಾಗೂ ಗೃಹ ಸಚಿವ ಅಮಿತ್ ಶಾ ಅವರ ಸಾಧನೆಯಿಂದಾಗಿ ಅಂತ ಬಣ್ಣಿಸಿದ್ದಾರೆ. ಮಾಧ್ಯಮಗಳೊಂದಿಗೆ ಮಾತನಾಡಿದ ಅವರು, ದೆಹಲಿಯಲ್ಲಿ ನಡೆದ ಕಾರ್ ಸ್ಫೋಟದಲ್ಲಿ ಭಾಗಿಯಾಗಿರುವ ಆರೋಪಿಗಳು ವೈದ್ಯರು ಅನ್ನೋದೇ ಕಳವಳ ಮತ್ತು ಆತಂಕ ತಂದಿರುವ ವಿಚಾರ ಆಗಿದೆ. ಬಹುತೇಕ ಎಲ್ಲರೂ ಈ ಪ್ರಕರಣದಲ್ಲಿ ಬಂಧಿತರಾಗಿದ್ದಾರೆ. ಇದಕ್ಕೆ ಬೆಂಬಲಿಸಿದರನ್ನು ಸಹ ಪ್ರಧಾನಿ ಮೋದಿಯವರು ಬಿಡೋದಿಲ್ಲ ಅಂತ ಹೇಳಿರೋದು ನಿಟ್ಟುಸಿರು ಬಿಡುವಂತಾಗಿದೆ ಅಂತ ಹೇಳಿದ್ದಾರೆ. ಇನ್ನು ಬಿಹಾರ ವಿಧಾನಸಭೆ ಚುನಾವಣೆ ಬಗ್ಗೆ ಪ್ರತಿಕ್ರಿಯೆ ನೀಡಿದ ಅವರು, ಈಗಾಗಲೇ ಬಿಹಾರದಲ್ಲಿ ಚುನಾವಣೆ ಗೆದ್ದಿದ್ದೇವೆ, ಚುನಾವಣೆಯಲ್ಲಿ ಕಾಂಗ್ರೆಸ್ ಅಡ್ರೆಸ್ಸೇ ಇಲ್ಲದಂತಾಗಿದೆ ಅಂತ ಟೀಕಿಸಿದ್ದಾರೆ.
ನಮ್ಮ ನಿರೀಕ್ಷೆ ಮೀರಿ ಬಿಹಾರ್ ಚುನಾವಣೆಯಲ್ಲಿ ಮೋದಿಯವರ, ಅಮಿತ್ ಶಾ ಅವರ ಪರಿಶ್ರಮದಿಂದ ಬಹಳ ದೊಡ್ಡ ಪ್ರಮಾಣದಲ್ಲಿ ಗೆಲುವನ್ನು ಸಾಧಿಸಿದ್ದೇವೆ. ಯಾರೂ ನಿರೀಕ್ಷೆ ಮಾಡಿರಲಿಲ್ಲ. ಒಂದು ಕಾಂಗ್ರೆಸ್ ಅಡ್ರೆಸ್ ಇಲ್ಲದಂತಾಗಿರುವಂಥದ್ದು ಸಹ ಎಲ್ಲರೂ ಗಮನಿಸಿದ್ದಾರೆ. ಬಹುಶಃ ಇದಕ್ಕೆ ಕಾರಣ ಪ್ರಧಾನಿ ನರೇಂದ್ರ ಮೋದಿಜಿಯವರು, ಅಮಿತ್ ಶಾ ಅಂತ ಒಬ್ಬ ಗೃಹ ಸಚಿವರು ಕಾರಣ ಅನ್ನೋಂಥ ಮಾತು ಜಗತ್ತಿಗೆ ಗೊತ್ತಿರುವಂಥದ್ದು ವಾಸ್ತವಿಕ ಸತ್ಯ ಸಂಗತಿ. ಇದು ದೊಡ್ಡ ಒಂದು ಗೆಲುವನ್ನು ಸಾಧಿಸಿದ್ದೇವೆ. ಫಲಿತಾಂಶ ಬಂದಮೇಲೆ ನಿಮಗೆ ಗೊತ್ತಾಗುತ್ತೆ ಏನೇನು ಕೆಲವರು ಅಂದಾಜು ಮಾಡಿದರೆ ಅದಕ್ಕಿಂತ ಹೆಚ್ಚು ಸಂಖ್ಯೆಯಲ್ಲಿ ಬಿಹಾರ್ನಲ್ಲಿ ನಾವು ಗೆಲುವನ್ನು ಸಾಧಿಸ್ತೇವೆ.
125ರಲ್ಲಿ ನಿಮ್ಮ ಎಕ್ಸ್ಪೆಕ್ಟೇಷನ್ ಎಷ್ಟಾಗ್ಬೋದು? 125ರಲ್ಲಿ ನಿಮ್ಮ ಎಕ್ಸ್ಪೆಕ್ಟೇಷನ್ ಎಷ್ಟಿರ್ಬೋದು ಸರ್?
ಯಾವ 120?
ಅದೇ ಬಿಹಾರದಲ್ಲಿ 125 ಸ್ಥಾನದಲ್ಲಿ
ಸ್ಪಷ್ಟ ಬಹುಮತ.
ಅಲ್ಲ, ನಿರೀಕ್ಷೆ ಮೀರಿ ದೊಡ್ಡ ಪ್ರಮಾಣದಲ್ಲಿ ಗೆಲುವನ್ನು ಸಾಧಿಸ್ತೇವೆ ಅಂತೇಳಿ ಎಲ್ಲ ಸಮೀಕ್ಷೆಗಳು ಹೇಳಿರೋದ್ರಿಂದ ನನ್ನ ನಂತರ ಮತ್ತೆ ಹೇಳುವಂಥ ಅಗತ್ಯ ಇಲ್ಲ.
ಸರ್,
ಸರ್, ದೆಹಲಿ ಬ್ಲಾಸ್ಟ್ ಆಗಿದೆ ನೆನ್ನೆ.
ದೆಹಲಿ ಬ್ಲಾಸ್ಟ್ ಆಗಿರುವಂಥದ್ದನ್ನು ಭಾಳ ವ್ಯವಸ್ಥಿತವಾದಂಥ ಪಿತೂರಿಯನ್ನು ಮಾಡಿದರು. ಈ ಅಮೋನಿಯಂ ಸಲ್ಫೇಟ್ ರಾಸಾಯನಿಕ ಬಳಕೆ ಬ್ಲಾಸ್ಟ್ ಪಿತೂರಿ ಮಾಡಲಾಗಿತ್ತು. ಇದಕ್ಕೆ ಹೊಣೆ ಹೊತ್ತಂಥವ್ರನ್ನ ಗತಿ ಕಾಣಿಸ್ತೇವೆ ಅನ್ನುವಂಥ ಮಾತನ್ನು ಪ್ರಧಾನಿ ನರೇಂದ್ರ ಮೋದಿಯವರು, ಅಮಿತ್ ಶಾ ಅವರು ಹೇಳಿದ್ದಾರೆ. ಈ ಘಟನೆ ನಡೆದಂಥ 24 ಗಂಟೆಯಲ್ಲಿ ಎಲ್ಲರನ್ನ ಬಂಧನೆ ಮಾಡುವಂಥ ದೊಡ್ಡ ಸಾಧನೆಯನ್ನು ಮಾಡಿದ್ದೇವೆ. ಬಹಳ ಪ್ರಮಾಣದಲ್ಲಿ ಡಾಕ್ಟರ್ಗಳ ಈ ಒಂದು ಘಟನೆಯಲ್ಲಿ ಪಾಲ್ಗೊಂಡಿರುವಂಥದ್ದು, ಒಂದು ಸಮಾಜಕ್ಕೆ ಸೇರಿದಂಥವರು ಈ ಒಂದು ಪಿತೂರಿನಲ್ಲಿ ಸೇರಿರುವಂಥದ್ದು ಜಗತ್ತಿಗೆ ಬಹಿರಂಗವಾಗಿರುವಂಥದ್ದು. ಇದನ್ನು ಖಂಡಿಸ್ತೇನೆ. ಮತ್ತು ಬಹುಶಃ ಸ್ವಲ್ಪ ಯಾಮಾರಿದ್ದರೆ, ಕೈ ಮೀರೋಗಿದ್ರೆ ಯಾವ ರೀತಿ ಅನಾಹುತ ಆಗ್ತಿತ್ತು ಅಂತೇಳಿ ಜಗತ್ತೇ ಗಮನಿಸಿದೆ. ಅದನ್ನು ತಡೆಯುವಂಥದ್ರಲ್ಲಿ ಸಫಲರಾಗಿದ್ದೇವೆ. 24 ಗಂಟೆಯಲ್ಲಿ ಇದಕ್ಕೆ ಸಂಬಂಧಪಟ್ಟ ಎಲ್ಲರನ್ನು ಬಂಧಿಸೋದ್ರಲ್ಲೂ ಯಶಸ್ವಿಯಾಗಿದ್ದೇವೆ. ಇದು ಪ್ರಧಾನಿ ನರೇಂದ್ರ ಮೋದಿಯವರ, ಗೃಹ ಸಚಿವರ ಒಂದು ಅಮಿತ್ ಶಾ ಅವರ ಒಂದು ಸಾಧನೆಯ ಫಲಿತಾಂಶ ಅನ್ನೋ ಮಾತನ್ನು ಹೇಳಕ್ಕೆ ನಾನು ಇಚ್ಛೆ ಪಡ್ತೀನಿ.
ಸರ್, ಈ ಪ್ರಕರಣದಲ್ಲಿ ವೈಟ್ ಕಾಲರ್ಗಳು ಡಾಕ್ಟರ್ಗಳೇ ಹೆಚ್ಚಾಗಿ ಕೆಲವೊಂದು ಕಡೆ ಸಂಖ್ಯೆ
ಬಹಳ ಆಶ್ಚರ್ಯಕರ ಸಂಗತಿ ಅಂತ ಹೇಳಿದ್ರೆ, ಈ ಪುತ್ತೂರಿನಲ್ಲಿ ಭಾಗವಹಿಸಿರುವಂಥವ್ರು ಎಲ್ಲರೂ ಬಹುತೇಕ ಮಹಿಳೆಯರು ಮತ್ತು ಪುರುಷರು ಎಲ್ಲರೂ ಸಹ ಡಾಕ್ಟರ್ಗಳಾಗಿ ಸಾಕಷ್ಟು ಅನುಭವ ಇರುವಂಥವರೇ ಈ ಪಿತೂರಿಯಲ್ಲಿ ಪಾಲ್ಗೊಂಡಿರುವಂಥದ್ದನ್ನು ಖಂಡಿಸ್ತೇನೆ.
ವೈದ್ಯರು.
ಅವ್ರಿಗೇನು ಗತಿ ಕಾಣಿಸ್ಬೇಕು ಅದು ಕಾಣಿಸಿದ್ದೇವೆ. ಮತ್ತು ಇನ್ನೇ ಎನ್ಕ್ವೈರಿ ಆದಮೇಲೆ ಇನ್ನೂ ಅನೇಕ ಸಂಗತಿಗಳು ಬಹಿರಂಗ ಆಗುತ್ತೆ. ಆವಾಗ ಆ ಒಂದು ಪರಿಸ್ಥಿತಿಗಳನ್ನು ಯಾವ ರೀತಿ ಅವರು ಪಾಠ ಕಲಿಸ್ಬೇಕು ಕಲಿಸ್ತಾರೆ.
ಸರ್, ನವೆಂಬರ್ ಕ್ರಾಂತಿ ವಿಚಾರ ಏನು ಸರ್? ನವೆಂಬರ್ ಕ್ರಾಂತಿ ಅಂತ ಹೇಳಿ ಕಾಂಗ್ರೆಸ್ನಲ್ಲಿ, ರಾಜ್ಯ ಸರ್ಕಾರದಲ್ಲಿ ನವೆಂಬರ್ ಕ್ರಾಂತಿ ಆಗುತ್ತೆ ಅಂತ ಹೇಳಿ ಅಧಿಕಾರ ಬದಲಾವಣೆ ಆಗುತ್ತೆ.
ನಾನು ಅದಕ್ಕೆಲ್ಲ ಹಗುರವಾದಂಥ ಯಾವುದೇ ಮಾತುಗಳು ನಾನು ಉತ್ತರ ಕೊಡೋಕೆ ಇಷ್ಟಪಡೋದಿಲ್ಲ. ಕಾದು ನೋಡೋಣ ಎಲ್ಲ ವಿಷಯ.
ಸರ್, ಬಿಜೆಪಿ ರಾಜ್ಯಾಧ್ಯಕ್ಷ ಸ್ಥಾನ ಏನು? ಬಿಜೆಪಿ ರಾಜ್ಯಾಧ್ಯಕ್ಷ ಸ್ಥಾನ.